ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೊಂತ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಇವತ್ತು ಏನಪ್ಪ ಇವಳು ಸೈಡ್ ಫೇಸಿಂದ ವಿಡಿಯೋ ಮಾಡ್ತಿದ್ದಾಳೆ ಅಂತ ಅನ್ಕೊಂಡಿದ್ದೀರಾ. ಶಾರ್ಟ್ಸಲ್ಲಿ ಹೇಳಿದ್ದೆ, ಯೂಟ್ಯೂಬಲ್ಲಿ ಚೆಕ್ ಮಾಡಿ, ಹಾಗೆ ಅಲ್ಲಿ ನಾನು ಸಿಗ್ತೀನಿ. ಹಾಗೆ ನಾನು ಡೀಟೇಲಾಗಿ ಯಾಕೆ ಕ್ರಾಸ್ ಫೇಸಲ್ಲಿ ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿ. ಸೊ ಏನಪ್ಪ ಅಂತ ಹೇಳಿದ್ರೆ, ನಮ್ಮನೆ ನಾಯಿ ಸಿಕ್ಕಾಬಟ್ಟೆ ಬೊಗಳ್ತಿದೆ. ಅದು ನಮ್ಮ ಮನೆದಲ್ಲ, ನಮ್ಮ ಪಕ್ಕದ ಮನೆದು. ಸಿಕ್ಕಾಪಟ್ಟೆ ಬೊಗಳ್ತಾ ಇರುತ್ತೆ, ಯಾರಾದರೂ ಹೋಗ್ತಾ ಇದ್ರೆ ಬರ್ತಾ ಇದ್ರೆ. ಸೊ ಯಾಕೆ ಸೈಡ್ ಫೇಸಿಂದ ಅಂತ ಹೇಳಿದ್ರೆ, ಸ್ವಲ್ಪ ಎಡವಟ್ಟುಗಳಾಗ್ತಾ ಇರುತ್ತೆ ಲೈಫಲ್ಲಿ. ನಾವು ಏನೋ ಒಂದು ಆಗ್ತೆ ಹೋಗುತ್ತೆ, ನಾವೇನೋ ಒಂದು ಮಾಡೋಕ್ಕೆ ಹೋಗ್ತೀವಿ, ಅದೇನೋ ಒಂದು ಏನೋ ಒಂದು ಆಗಿರುತ್ತೆ. ಹಾಗೆ ಎಲ್ಲರ ಲೈಫಲ್ಲೂ ಆಗಿರುತ್ತೆ. ಹಾಗೆ ನಾನಾದರೆ ನನ್ನ ಸೋಷಿಯಲ್ ಮೀಡ್ಯಾದಲ್ಲಿ ಇರೋದ್ರಿಂದ ಸ್ವಲ್ಪ ಕ್ಯಾಮ್ರಾ ಮುಂದೆ ಬರ್ತೀನಿ. ಹಾಗಾಗಿ ಸ್ವಲ್ಪ ದಿವಸ ನನಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಹಾಗೆ ಯಾವುದೇ ಥರದ್ದು ಎಡಿಟಿಂಗು ಮಾಡಲಿರಲಿಲ್ಲ ಮಾಡಿರಲಿಲ್ಲ. ಯಾಕೆ ಅಂದರೆ ತುಂಬ ಬೇಜಾರಾಗಿತ್ತು. ಯಾಕೆ ಅಂತ ಹೇಳಿದ್ರೆ, ಎಲ್ಲ ಹೊರಗಡೆ ಹೋಗೋರು ಹೇಳ್ತಾರೆ, ಕೆಲಸಕ್ಕೆಲ್ಲ ಹೋಗೋರಿಲ್ಲ, ಮನೆಯಲ್ಲಿ ಇರ್ತೀರಾ ನೀವು, ಏನು ಮಾಡ್ತಾ ಇರ್ತೀರಾ ಅಂತ ಹೇಳಿ. ನಮ್ಮ ಕೆಲಸಗಳು ಸಾವಿರ ಇರುತ್ತೆ, ಅವ್ರಿಗಾದರೆ ಒಂದೇ ಕೆಲಸ, ಆಫೀಸ್ ಕೆಲಸ, ಹೋಗೋದು ಬರೋದು, ಮನೆಯಲ್ಲಿ ಕೂತ್ಕೊಳ್ತಾರೆ. ಆದರೆ ನಮ್ಮದು ಹಾಗಲ್ಲ. ನಮಗೆ ಬೆಳಿಗ್ಗೆ ಇದ್ದರೆ ಪ್ರತಿಯೊಂದು ಕೆಲಸನೂ ಮಲ್ಗೋ ತನಕ, ರಾತ್ರಿ ಮಲ್ಗೋ ತನಕ up to date neat clean ಆಗಿರಬೇಕು ಅಂತ ಹೇಳಿದ್ರೆ, ನಾವು ಕೆಲಸ ಮಾಡಿ ನಾವು ವರ್ಕ್ ಮಾಡಿದ್ರೆ ಮಾತ್ರ ಅದು ಸಾಧ್ಯ, ನೀಟ್ ಕ್ಲೀನ್ ಆಗಿರೋದು. ಇಲ್ಲ ಅಂತ ಹೇಳಿದ್ರೆ ಹಾಗಾಗಿ ಗಪ್ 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 ಗಬ್ಬಾಗಿರುತ್ತೆ. ಅಂದು ಅಲ್ಲ ನಂದು ವಿಷಯ, ಆ ವಿಷಯ ಅಲ್ಲ ನಂದು, ಇದೇ ಬೇರೆ ವಿಷಯ. ಏನಪ್ಪ ಅಂತ ಹೇಳಿದ್ರೆ, ನಾನು ಹೀಗೇನೆ ಏನೋ ಒಂದು ಬೆಳಗ್ಗೆ ಬೆಳಗ್ಗೆ ಒಂದು ಎಂಟು ಗಂಟೆ ನನ್ನ ಮಗಂಗೆ ಸ್ಕೂಲ್ಗೆ ಸ್ವಲ್ಪ ಅರ್ಜೆಂಟಲ್ಲಿ ಟಿಫಿನ್ ಎಲ್ಲ ಮಾಡಬೇಕಾಗಿತ್ತು. ಸೊ ಅವತ್ತು ಇಡ್ಲಿ ಇಟ್ಕೊಂಡಿದ್ದೆ, ಇಡ್ಲಿ ಮಾಡಬೇಕಾಗಿತ್ತು. ಸೊ ಪಕ್ಕದಲ್ಲಿ ಏನು ಮಾಡಿದೆ, ಹಾಲು ಕಾಯಿಸೋದಕ್ಕೆ ಇಟ್ಕೊಂಡಿದ್ದೆ. ನೈಟಿಂದ ನೈಟ್ ಹಾಲು ಕಾಯಿಸಿದ್ದೆ, ಅದನ್ನು ಬಿಸಿ ಮಾಡೋದಕ್ಕೆ ಅಂತ ಇಟ್ಟಿದ್ದೆ. ಫುಲ್ ಕೆನೆ ಇತ್ತು, ಫುಲ್ ಕೆನೆ ಆಗಿಬಿಟ್ಟಿತ್ತು. ನಾನೇನು ಮಾಡಿದೆ, ಆ ಕೆನೆನ ತೆಗಿಬೇಕಿತ್ತು, ಇಲ್ಲ ಅಂತ ಹೇಳಿದ್ರೆ ಅದನ್ನು ಸ್ವಲ್ಪ ಬಿಡಿಸ್ಬೇಕಿತ್ತು. ಎರಡೂ ಮಾಡಲಿಲ್ಲ, ಸ್ವಲ್ಪ ಅರ್ಜೆಂಟಲ್ಲಿ. ಎಲ್ಲರಿಗೂ ಗೊತ್ತಿರುತ್ತೆ, ಎಲ್ಲ ಅಮ್ಮಂದಿರಿಗೂ ಗೊತ್ತಿರುತ್ತೆ, ಮನೆಯಲ್ಲಿದ್ದವ್ರಿಗೆ ಮಾತ್ರ ಈ ಕಷ್ಟ ಗೊತ್ತಿರೋದು. ಬಟ್ ನನಗೆ ಸ್ವಲ್ಪ ಏನಿಲ್ಲ, ನಿಮಗೂ ಗೊತ್ತಾಗ್ತಿರುತ್ತೆ, ನಿಮಗೂ ಕಾಣಿಸ್ತಿದೆ ಸ್ವಲ್ಪ ಸ್ವಲ್ಪ. ನಾನು ಇಡ್ಲಿ ಮಾಡ್ತಾ ಇರಬೇಕಾದ್ರೆ ಆ ಇಡ್ಲಿ ಪಾತ್ರೆನ ನನಗೆ ಕಡ್ಬಿನ ಪಾತ್ರೆಯಲ್ಲಿ ಇಡಬೇಕಾಗಿತ್ತು. ಇಡ್ಲಿ ಮಾಡಿರ್ತೀವಲ್ವ, ಅದನ್ನು ತೆಗೆದು ನಾವು ಕಡ್ಬಿನ ಪಾತ್ರೆಯಲ್ಲಿ ಇಡಬೇಕಾಗಿತ್ತು. ಅದನ್ನು ನಾನೇನು ಮಾಡಿದೆ, ಪಕ್ಕದಲ್ಲಿ ಹಾಲು ಇಟ್ಟಿದ್ದೆ, ಈಚೆ ಪಕ್ಕದಲ್ಲಿ ಇಡ್ ಕಡ್ಬಿನ ಪಾತ್ರೆಯಲ್ಲಿ ಇಟ್ಟಿದ್ದೆ. ಅದನ್ನು ತೆಗೆದು ಇಡ್ಲಿನ ತೆಗೆದ್ಬಿಟ್ಟು ಅದರೊಳಗೆ ಇಡೋಣ ಅಂತ ಬಗ್ಬಿಟ್ಟು ನೋಡ್ತಾ ಇದ್ದೆ. ಆ ವಿಡಿಯೋ ಏನೂ ಮಾಡ್ಕೊಂಡಿಲ್ಲ ನಾನು, ಯಾಕೆಂತೇಳಿದ್ರೆ ಅವತ್ತು ನನಗೆ ಫುಲ್ ನಾನು ಮುಖ ಹೋಗ್ಬಿಡ್ತು, ನಾನು ಇಲ್ಲ, ನನ್ನ ಫೇಸ್ ಇಲ್ಲ ಅಂತಲೇ ಅಂದ್ಕೊಂಡ್ಬಿಟ್ಟೆ, ಆ ಲೆವೆಲ್ಗೆ ಆಗ್ಬಿಟ್ಟಿತ್ತು. ನಾನು ಇಡ್ಲಿ ಪಾತ್ರೆ ತೆಗೆದು ಹಿಂಗೆ ತೆಗಿಯೋದಕ್ಕೆ ಇಡೋದಕ್ಕೆ ಅಂತೇಳಿ ಬಗ್ಬಿಟ್ಟಿದ್ದೀನಿ. ಆ ಹಾಲು ಏನಾಗ್ಬಿಡ್ತು, ಆ ಕೆನೆ ಫುಲ್ ಆಗಿಬಿಟ್ಟಿತ್ತಲ್ಲ, ಕೆನೆ ಗಟ್ಟಿ ಆಗ್ಬಿಟ್ಟಿತ್ತಲ್ಲ, ಅದಕ್ಕೆ ಮೇಲೆ ಬರೋದಕ್ಕೆ ಜಾಗ ಆಗಲಿಲ್ಲ, ಉಸಿರು ಕಟ್ಟಿದಂಗೆ ಆಗ್ಬಿಟ್ಟು ಅದು ಅದು ಓಪನ್ ಆಗೋದಕ್ಕೆ ಆಗಿದ್ದೆ, ಅದು ಸಿಡಿದು ಬಿಡ್ತು, ಪಟಾರ್ ಅಂತ ಸಿಡಿದ್ಬಿಡ್ತು. ಅದು ನಾನು ಹಿಂಗೆ ಬಗ್ಗಿದ್ನಲ್ವ, ಅದು ಹಾಲು ಫುಲ್ ಬಂದ್ಬಿಟ್ಟು ಅದು ಹಾಲು ಫುಲ್ ಬಂದ್ಬಿಟ್ಟು ನಾನು ಫುಲ್ ಮುಖಕ್ಕೆಲ್ಲ ಹಾರ್ಬಿಡ್ತು. ಅದರ ಎಫೆಕ್ಟ್ ಇದು.
ಫುಲ್ ಆಗಿಬಿಟ್ಟಿದೆ ನೋಡಿ, ಎಷ್ಟು ಆಗ್ಬಿಟ್ಟಿದೆ ಅಂತ. ಫುಲ್ ಸಡನ್ನಾಗಿ ತೆಗೆದು ತಣ್ಣೀರಲ್ಲಿ ತೊಳ್ಕೊಂಡು ಮತ್ತು ಐಸ್ ಕ್ಯೂಬ್ಸ್ ಎಲ್ಲ ಇಟ್ಟು, ಆಮೇಲೆ ಡೈಲಿ ನಾನಿವಾಗ ಏನು ಹಚ್ಚಿದ್ದೀನಿ ಅಂತ ಹೇಳಿದ್ರೆ, ನಾನೇನು ಬೇರೆ ಯಾವ ಕೆಮಿಕಲ್ಸು ಹಚ್ಚಿಲ್ಲ, ಯಾವ ಏನೂ ಮಾಡಿಲ್ಲ ನನ್ನ ಫೇಸ್ಗೆ, ಬರೀ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಸಡನ್ನಾಗಿ ನಾನು ಮಾಡಿದ ಒಂದೇ ಕೆಲಸ, ಫಸ್ಟು ತಣ್ಣೀರಲ್ಲಿ ಫುಲ್ ಮುಖನ ಒಂದು ಹತ್ತು ನಿಮಿಷ ಇಟ್ಕೊಂಡೆ. ಆಮೇಲೆ ಮತ್ತು ಐಸ್ ಕ್ಯೂಬ್ಸ್ನೆಲ್ಲ ಫುಲ್ಲೆಲ್ಲ ಗುಳ್ಳೆ ಬಂದುಬಿಟ್ರೆ, ಬೊಬ್ಬೆ ಬಂದು ಗುಳ್ಳೆ ಬರುತ್ತಲ್ವ, ಅದು ಹೀಟಿಗೆ ಅಂತ ಹೇಳ್ಬಿಟ್ಟು ಗುಳ್ಳೆ ಬಂದುಬಿಟ್ರೆ ಅಂತೇಳಿ ಆ ಭಯಕ್ಕೆ ತೆಗೆದು ಐಸ್ ಕ್ಯೂಬ್ಸ್ ಎಲ್ಲ ಹಾಕ್ಬಿಟ್ಟೆ. ಐಸ್ ಕ್ಯೂಬ್ಸ್ ಹಾಕಿ ಸ್ವಲ್ಪ ಹೊತ್ತಿಗೆ ಉರಿ ಸ್ವಲ್ಪ ಕಮ್ಮಿ ಆದಂಗೆ ಆಯಿತು. ಉರಿ ಕಮ್ಮಿ ಆಗುತ್ತಾ ಅದು ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಯಾರೂ ಎದ್ದಿರಲಿಲ್ಲ, ಎಲ್ಲರೂ ಮಲ್ಕೊಂಡಿದ್ರು. ಯಾರನ್ನೂ ಏಳ್ಸೋದಕ್ಕೂ ಹೋಗಲಿಲ್ಲ, ನನಗೆ ಇಷ್ಟ ಆಗಲಿಲ್ಲ. ಎಂಟು ಗಂಟೆಗೆ ನನಗೆ ತಿಂಡಿ ಆಗಬೇಕಿತ್ತು. ನಾನು ಏಳುವರೆಯಿಂದ ಸ್ಟಾರ್ಟ್ ಮಾಡಿಕೊಂಡು ಇದನ್ನು ಮಾಡ್ಕೊಂಡಿದ್ದೀನಿ. ಯಾವ ಥರ ಆಗ್ಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ಜೇನು ಹಚ್ಕೊಂಡೆ, ಜೇನು ಕಂಟಿನ್ಯೂಸ್ ಆಗಿ ಹಚ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಇವಾಗ ಏನೂ ಕೆಮಿಕಲ್ಸ್ ಏನೂ ಯೂಸ್ ಮಾಡ್ತಾ ಇಲ್ಲ, ಜಸ್ಟ್ ಇದು ಏನು ಅಂದರೆ ಕೊಬ್ಬರಿ ಎಣ್ಣೆ ಹಚ್ಕೊಂಡಿದ್ದೀನಿ. ಅದಕ್ಕೆ ಇಷ್ಟು ದಿವಸ ವೀಡಿಯೋಸ್ ಮಾಡಿರಲಿಲ್ಲ, ಹಾಗೆ ಯಾವುದೇ ಥರದ್ದು ಶಾರ್ಟ್ಸ್ ವೀಡಿಯೋಸು ಹಾಕ್ತಾ ಇರಲಿಲ್ಲ. ಜಸ್ಟ್ ಹಿಂಗೆ ಕ್ರಾಸಲ್ಲೇ ಮಾಡಬೇಕಾಗಿತ್ತು. ಈ ಥರ ಕ್ರಾ ಈ ಥರ ಮಾಡೋಕ್ಕೆ ಆಗ್ತಾನೇ ಇರಲಿಲ್ಲ. ಅಂದರೆ ಫುಲ್ ಈಗ ಎಷ್ಟೋ ಪರವಾಗಿಲ್ಲ, ಸ್ವಲ್ಪ ಡ್ರೈ ಆಗಿದೆ. ಡ್ರೈ ಆಗಿರೋದ್ರಿಂದ ಇಷ್ಟು ಕಾಣಿಸ್ತಾ ಇದೆ. ಇಲ್ಲಿ ಫುಲ್ ಇಲ್ಲಿ ಕಣ್ಣತ್ರ ಎಲ್ಲ ಆಗ್ಬಿಟ್ಟಿತ್ತು. ನಾನು ಫುಲ್ ಕಣ್ಣು ಹೋಗ್ಬಿಡ್ತಾನಪ್ಪ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಇನ್ನೇನು ಮಾಡೋದು, ಒಂದು ಕಣ್ಣಲ್ಲೇ ಇಲ್ಲ, ಇನ್ನೊಂದು ಒಂದು ಕಣ್ಣಲ್ಲಿ ಮಾತ್ರ ನಾನು ಕೆಲಸ ಮಾಡಬೇಕಲ್ಲ ಅಂತ ಅನಿಸ್ಬಿಟ್ಟಿತ್ತು. ಮತ್ತು ನಿಧಾನ ಕಂಡುಬಿಟ್ಟೆ. ಆಮೇಲೆ ಎಲ್ಲ ನೋಡಿದೆ, ಕಾಣಿಸ್ತಾ ಇದೆಯಾ ಅಂತ. ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದನ್ನು ಖುಷಿ ಆಯಿತು. ದಯವಿಟ್ಟು ಯಾರು ಎಲ್ಲ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಾಯಿದ್ದೀರಾ, ಕೆಲಸ ಮಾಡ್ತಿರ್ತೀರಾ, ಅವರೆಲ್ಲ ಹುಷಾರಾಗಿ ಕೆಲಸ ಮಾಡಿ. ಹಾಗೆ ಈ ಥರ ಎಡ್ವರ್ಟ್ ಮಾಡ್ಕೊಬೇಡಿ. ಹಾಗೆ ಒಂದು ಸಲ ಫೇಸ್ ಹೋಗ್ಬಿಟ್ರೆ ಇನ್ನೊಂದು ಸಲ ಬರಲ್ಲ. ನಂದು ಇದು ಎರಡನೇ ಸಲ ಅಂತ ಹೇಳ್ತೀನಿ. ನಮ್ಮಮ್ಮ ಒಂದು ಸಲ ಫುಲ್ ಕೋಡ್ಬಳೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದು ಯಾಕೆ ಹೊಡಿತೋ ಗೊತ್ತಿಲ್ಲ, ಗೌರಿ ಹಬ್ಬದ ಟೈಮಲ್ಲಿ ತುಂಬ ವರ್ಷ ಆಯಿತು. ತುಂಬ ವರ್ಷ ಅಂತ ಹೇಳಿದ್ರೆ ಎಷ್ಟು, ಒಂದು ಹದಿನೈದು ವರ್ಷನೇ ಆಯಿತು. ನನ್ನನ್ನು ಬೇಯಿಸೋದಕ್ಕೆ ಅಂತ ಬಿಟ್ಟಿದ್ರು, ಇದನ್ನು ಕೋಡ್ಬಳೆ ಬೇಯಿಸ್ಬಿಡು ನಾನು ಮಾಡ್ಕೊಡ್ತೀನಿ ಅಂತೇಳಿ. ಅವರು ಅದನ್ನ ಹಾಕ್ತಾ ಇದ್ರು. ನಾನು ಬೇಯಿಸೋದಕ್ಕೆ ಅಂತ ಹೆಂಗೆ ಹೆಂಗೆ ಮಾಡ್ತಿದ್ದೆ, ಅದು ಫುಲ್ ಕೋಡ್ಬಳೆ ಹುರಿದು ಬಿಡ್ತು. ಹುಡ್ ಇನ್ನೇನು ಹಿಂಗೆ ಹೊಡಿತಾ ಇರ್ತೀವಲ್ವ, ಫುಲ್ ಕೋಡ್ಬಳೆ ಹುರಿದ್ಬಿಡ್ತು. ಫುಲ್ ಇಷ್ಟು ಪಾರ್ಟ್ಸ್, ಇದೇನು ಇಷ್ಟು ಮಾತ್ರ ಉಳಿದಿತ್ತು. ಈ ಪಾರ್ಟ್ಗೆ ನನಗೆ ಯಾಕೋ ಆಯಸ್ಸೇ ಇಲ್ಲ, ಈ ಪಾರ್ಟ್ ಮಾತ್ರ ಆಯಸ್ಸಿದೆ, ಯಾಕೆ ಅಂತ ಗೊತ್ತಿಲ್ಲ. ನೋಡಿ ಇಷ್ಟು ಫುಲ್ ಇಲ್ಲಿ ತನಕ, ಇಲ್ಲಿ ತನಕ ಫುಲ್, ಇಲ್ಲಿ ತನಕ ಫುಲ್ ಹೊತ್ತೋಗ್ಬಿಟ್ಟು, ಇಲ್ಲಿ ತನಕ ಫುಲ್ ಬೊಬ್ಬೆ ಬಂದ್ಬಿಟ್ಟಿತ್ತು. ಇಷ್ಟು ಫುಲ್ ನಂದು ಇಷ್ಟು ಪಾರ್ಟ್ ಏನಿದೆ ಅಷ್ಟು ಫುಲ್ ಬೊಬ್ಬೆ ಬಂದ್ಬಿಟ್ಟಿತ್ತು. ಏನು ಮಾಡೋದು, ಸ್ವಲ್ಪನೂ ಕಲೆ ಉಳ್ದಿರಲಿಲ್ಲ. ನೀವೇ ನೋಡ್ತಾ ಇದ್ರಿ, ನೀವೇ ವಿಡಿಯೋ ನೋಡಿದ್ದೀರಾ, ನನ್ನ ಫೇಸ್ ಎಷ್ಟು ಕ್ಲಿಯರ್ ಆಗಿತ್ತು ಅಂತ ಹೇಳಿ. ಈ ಥರ ಮಾಡ್ಕೊಂಡಿದ್ದೀನಿ, ಆದಷ್ಟು ಬೇಗ ಕ್ಲಿಯರ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಕ್ಲಿಯರ್ ಮಾಡ್ಕೊಂಡು ಬರ್ತೀನಿ. ಒಂದು ದಿವಸ ಸ್ವಲ್ಪ ಉರಿ ಇರುತ್ತೆ, ಸ್ವಲ್ಪ ನೋವಿರುತ್ತೆ, ಮತ್ತೆಲ್ಲ ಕ್ಲಿಯರ್ ಆಗುತ್ತೆ. ಕಾಮನ್ ಆಗಿ ಹೆಣ್ಮಕ್ಳಲ್ವ ನಾವು, ವೀಕ್ನೆಸ್ನ ಬಿಟ್ಕೊಡ್ಬಾರ್ದು, ಹಾಗೆ ವೀಕ್ ಆಗಿರಬಾರ್ದು, ನಾವು ತುಂಬ ಸ್ಟ್ರಾಂಗ್ ಆಗಿರಬೇಕು. ಸೊ ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ತುಂಬ ಸ್ಯಾಡ್ ನ್ಯೂಸ್ ಇದು. ಅದರಲ್ಲೂ ನಾನು ಹೇಳ್ತಾ ಇದ್ದೀನಿ, ನನ್ನ ವಿಡಿಯೋ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.